ಬೆಲ್ಟ್ ಕೆಳಗೆ ಬೀಳ್ತಿದೆ. ಪ್ಯಾಂಟಿಗೆ ಬೆಲ್ಟ್ ಹಾಕಿದ್ದೀನಿ.
ನಾವು ಓದಿದ ಶಾಲೆ ಇದೆ. ಐದು ಕನ್ಫ್ಯೂಸ್ ಏನಾಗಲ್ಲ ಅಂದ್ರೆ. ಎರಡು ಮುಖ್ಯಮಂತ್ರಿಗಳ ಮಕ್ಕಳು. ಆದರೆ ಈ ಸಾರಿ ಪ್ರಥಮ ಬಾರಿಗೆ ಒಂದು ಮಹಿಳೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ, ಖುಷಿಯಾಗಿದೆ. ಬಹುಶಃ ಇವತ್ತಿನ ಒಂದು ವಾತಾವರಣ ನೋಡಿದಾಗ ಅತ್ಯಂತ ಲೀಡಲ್ಲಿ ಗೆಲ್ತಾರನ್ನೋ ವಾತಾವರಣ ನಮಗೆ ಬಂದಿದೆ. ಅದರಿಂದ ಗೀತಾ ಶಿವರಾಜ್ ಕುಮಾರ್ ಹೈ ಲೀಡಲ್ಲಿ ಗೆಲ್ತಾರನ್ನೋ ಭರವಸೆ ಇದೆ. ಯಾಕಂದರೆ ಇಡೀ ತಾಲೂಕಿನಲ್ಲಿ ನಾನು ಓಡಾಡಿದ್ದೀನಿ, ಜನರು ಒಳ್ಳೆಯ ಒಪಿನಿಯನ್ ಇದೆ ಜನರಲ್ಲಿ. ರಾಘವೇಂದ್ರನ ಇಲ್ಲಿವರೆಗೆ ನೋಡಿದ್ದಾರೆ, ಇಷ್ಟು ವರ್ಷ, 5 ವರ್ಷ, 3 ವರ್ಷ ನೋಡಿದರೂ ಸಹ ಯಾವುದೇ ಅವರ ಜನಪ್ರಿಯವಾಗಿ ಬಡವರ ಪರವಾಗಿ, ಜನರ ಪರವಾಗಿ, ರೈತರ ಪರವಾಗಿ ಇದ್ದಿದ್ದು ಕಾಣಲಿಲ್ಲ. ಅವ್ರು ಕೇಳೋದಷ್ಟೇ, ಮೋದಿ ಪರ ಓಟ್ ಕೊಡಿ ಅಂತ ಕೇಳಿದ್ದಾರೆ ಬಿಟ್ಟರೆ ನನ್ನ ಪರ ಓಟ್ ಕೊಡಿ ಅಂತ ಕೇಳಿಲ್ಲ. ಅಂದರೆ ಅವ್ರು ಅಭಿವೃದ್ಧಿ ಮಾಡಿಲ್ಲ ಅಂತ ಅರ್ಥ. ಅಂದರೆ ಆ ಥರ ಆಗಿದೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಒಂದು ಬಂಗಾರಪ್ಪನವರ ಕುಟುಂಬ, ಆಮೇಲೆ ಶಿವರಾಜ್ ಕುಮಾರ್ ಹೆಂಡತಿ ರಾಜ್ಕುಮಾರ್ ಅವರ ಕುಟುಂಬ ಮತ್ತು ಮಹಿಳೆಯರಿಗೆ ಒಂದು ಸಿಂಪತಿ ಇದೆ. ನಮ್ಮ ಮಹಿಳೆಯರು ಅನ್ನೋದು ರೀತಿಯಲ್ಲಿ ಒಂದು ವ್ಯವಸ್ಥೆ ಇರೋದ್ರಿಂದ ಖಂಡಿತ ಒಳ್ಳೆಯ ಒಲವಿದೆ, ಗೆಲ್ತಾರೆ, ಒಳ್ಳೆಯ ಲೀಡಲ್ಲಿ ಗೆಲ್ತಾರೆ.